Eesha's Arts YouTube channel ನಿಮ್ಗೆಲ್ಲ ಆತ್ಮೀಯ ಸ್ವಾಗತ. ನನ್ನ ನೇರ ಮಾತುಕತೆಗೆ ಬನ್ನಿ. ನೀವು ನೋಡ್ತಾ ಇದ್ದೀರಿ ಕಿಯಾ ಕಾರ್ ಕಂಪನಿಯ ಮುಂಭಾಗ. ಮುಖ್ಯ ರಸ್ತೆ ಏನಿದೆ ಪ್ರದೇಶ, ಮುಖ್ಯ ರಸ್ತೆಯ ಮುಂಭಾಗದಿಂದ ಕಿಯಾ ಕಾರ್ ಕಂಪನಿಯನ್ನ ನೀವು ನೋಡ್ತಾ ಇದ್ದೀರಿ. ಹೇಗಿದೆ ನೋಡಿ, ಇದು ಮುಖ್ಯ ರಸ್ತೆ. ಸದಾ ವಾಹನಗಳ ಒಂದು ದಟ್ಟಣೆ ಇರುತ್ತೆ ಇಲ್ಲಿ. ದೊಡ್ಡ ಇಡೀ ಭಾರತದಲ್ಲಿ ಕಿಯಾ ಕಂಪನಿಯ ಕಾರ್ಗಳು ಓಡಾಡ್ತಾ ಇವೆ. ಸಾಕಷ್ಟು ಕಂಪನಿಯ ಕಾರುಗಳನ್ನ ನಾನು ಈ ಪ್ರಯಾಣದಲ್ಲಿ ನೋಡಿದೆ. ಬೆಂಗಳೂರಿನಿಂದ ಕುಂಭಮೇಳವನ್ನ ನೋಡ್ಕೊಂಡು ತಿರುಗಿ ವಾಪಸ್ ಬರುವಂತಹ ದಾರಿನಲ್ಲಿ ಒಂದು ಲೈವ್ ನಿಮ್ಗಾಗಿ ಕಿಯಾ ಕಾರ್ ಕಂಪನಿಯ ಎದುರುಗಡೆ. ಹೇಗಿದೆ ನೋಡಿ. ಆಶಾ ಬಂದ್ರು, ಆತ್ಮೀಯ ಸ್ವಾಗತ. ವಿಡಿಯೋ ಇಲ್ಲ ಈಶಕ್ಕ, ಹೌದಾ? ಹಾ, ಬಹುಶಃ ಸಿಗ್ನಲ್ ಕಡಿಮೆ ಇದೆ ಅನ್ಸುತ್ತೆ. ಹಾ, ಹೋಗಿದ್ದೆ. ಹಾ ಹೌದು ಆಶಾ, ಕುಂಭಮೇಳದಲ್ಲಿ ಗಂಗಾ ಸ್ನಾನವನ್ನ ಮುಗಿಸಿಕೊಂಡು ವಾಪಸ್ ಬರುವಂತ ದಾರಿನಲ್ಲಿ ಅಲ್ಲಿ ನನಗೆ ಲೈವ್ ಮಾಡಕ್ ಆಗ್ಲಿಲ್ಲ. ಆ ಹಾಗಾಗಿ ಆ ವಾಪಸ್ ಬರುವಂತ ದಾರಿನಲ್ಲಿ ಆಂಧ್ರ ಪ್ರದೇಶದ ಆ ಕಿಯಾ ಹ್ಮ್ ಒಂದು ಕಿಯಾ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ, ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದು. ಹಾ, ಮುಗಿಸಿ ಬಂದೆ ಆಶಾ, ತುಂಬಾ ಚೆನ್ನಾಗಿತ್ತು. ವಿಡಿಯೋಗಳನ್ನ ನಾನು ನಂತರ ಬಿಡ್ತೇನೆ. ಅಲ್ಲಿನೂ ಲೈವ್ ಮಾಡಕ್ ಆಗ್ಲೇ ಇಲ್ಲ. ತುಂಬಾ ಚೆನ್ನಾಗಿತ್ತು. ಬಹಳಷ್ಟು ಜನ, ಆ ನಾವೇ ಎಲ್ಲಿ ಕಳೆದು ಹೋಗ್ತೀವೋ ಅನ್ನೋ ಭಯ, ಮೊಬೈಲ್ ತೆಗಿಯಕ್ ಆಗ್ಲಿಲ್ಲ, ಲೈವ್ ಮಾಡಕ್ ಆಗ್ಲಿಲ್ಲ, ಹಾಗಾಗಿ ಮಾಡ್ದೆ. ಇಂದು ಮನೆ ಬಂದ್ರು, ಹಾಯ್ ಅಮ್ಮ ನಮಸ್ತೆ ಅಂತ ಹೇಳಿ ಆತ್ಮೀಯ ಸ್ವಾಗತ ಇಂದು. ಲೈಕ್ ಡನ್ ಅಂತಿದ್ದಾರೆ ಇಂದು, ಧನ್ಯವಾದ ಇಂದು, ಆತ್ಮೀಯ ಸ್ವಾಗತ. ನಾನು ಕಿಯಾ ಕಾರ್ ಮ್ಯಾನುಫ್ಯಾಕ್ಚರಿಂಗ್, ಹೌದು.
ಒಂದಷ್ಟು ಸಮಯ ಇತ್ತು. ಹ್ಮ್ ಎಂ ಕುಮಾರ್ ಆತ್ಮೀಯ ಸ್ವಾಗತ. ಎಂ ಕುಮಾರ್ ಅವರೇ ಆತ್ಮೀಯ ಸ್ವಾಗತ. ಶುಕ್ರವಾರ ಅಮ್ಮ ಅಂತಿದ್ದಾರೆ. ಆ, ಧನ್ಯವಾದ ಇಂದು ಮನೆ. ನಂದಿನಿ ಬಂದ್ರು ಹಾಯ್ ಅಂತ ಹೇಳಿ. ಆ ನಂದಿನಿ ಅಂದ್ರೆ ಬಹುಶಃ ನಂದಿನಿ ರೆಡ್ಡಿ ಅವರು ಇರ್ಬೋದಾ? ಕುಂಭಮೇಳಕ್ಕೆ ಹೋಗಿದ್ದವರು ತಂದು ಕೊಟ್ಟಿದ್ದಾರೆ. ಹೌದಾ? ಏನ್ ಆಶಾ, ಏನ್ ತಂದು ಕೊಟ್ಟಿದ್ದಾರೆ? ನೆಟ್ವರ್ಕ್ ಸ್ವಲ್ಪ ಸಮಸ್ಯೆ ಇದೆಯಲ್ಲ. ಹಾ ಹೌದು, ನನಗೆ ಏನು ಕಾಣಿಸ್ತಿಲ್ಲ, ನಿಮ್ಗೆ ಬಹುಶಃ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಇರ್ಬಹುದು. ಹಾ ನಂದಿನಿ ರೆಡ್ಡಿ ಅವರ ನೋಡಿ, ನಿಮ್ಮೂರಿಗೆ ಬಂದ್ಬಿಟ್ಟಿದ್ದೇನೆ. ನಿಮ್ಮ ನೆನ್ಪ್ ಮಾಡ್ಕೊಂಡು ಆಂಧ್ರ ಅಂದ ತಕ್ಷಣ ನೀವು ನೆನಪಾಗ್ತೀರಿ. ಹೇಗಿದ್ದೀರಿ ನಂದಿನಿ ಅವರೇ? ಈಗ ನಾನು ಆಂಧ್ರ ಪ್ರದೇಶದಲ್ಲಿದ್ದೇನೆ. ಮಾತನಾಡುವುದು ಸ್ವರಗಳು ಕಟ್ಟಾಗ್ತಾ ಇದೆ, ಹೌದಾ? ಸಂಘವನ್ನ ನೀರು ಜಲ, ಹೌದಾ? ಒಳ್ಳೇದಾಯ್ತು ಬಿಡಿ, ಒಳ್ಳೇದಾಯ್ತು. ಆದ್ರೆ ಅದನ್ನ ನೀವು ಸ್ನಾನ ಮಾಡ್ಬೇಕು, ಗಂಗಾ ಸ್ನಾನ ಕ್ಷೇಮ. ಕುಡಿಯುವುದು ಕುಡಿಯುವುದು ಮಾಡೋ ಹಾಗೆ ಮಾಡೋದ್ ಬೇಡ. ನೀವು ಸ್ನಾನದ ನೀರಿನ ಅವರೇ. ಹ್ಯಾಪಿ ಸೇಫ್ ಜರ್ನಿ ನಿಮ್ಮದಾಗ್ಲಿ ಅಂತಿದ್ದಾರೆ. ಆತ್ಮೀಯ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಭಾಗ ನೋಡಿ, ಇದು ಕಿಯಾ ಶೋರೂಮ್. ಹ್ಮ್ ಕಾರಿನ ಶೋರೂಮ್ ಅಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಇಲ್ಲಿ ತಯಾರಾಗುತ್ತೆ, ಕಾರುಗಳು ತಯಾರಾಗುತ್ತೆ. ಆ ಇಲ್ಲಿನ ಕಾರುಗಳು ಇಡೀ ಭಾರತದಾದ್ಯಂತ ಚಲಾವಣೆಯಲ್ಲಿದೆ ಈಗ್ಲೂನು ಸಹ. ತುಂಬಾನೇ ಸ್ವರಗಳು ಆಗ್ತಾ ಅಮ್ಮ, ಏನೂ ಕೇಳಿಸ್ತಾ ಇಲ್ಲ ಅಂತಿದ್ದಾರೆ. ಹೌದಾ? ಹಾ, ಇದಕ್ಕ ಕನೆಕ್ಟ್. ಹ್ಮ್ ಪರವಾಗಿಲ್ಲ ಅಮ್ಮ, ಲೈವ್ ಮಾಡಿ ಅಂತಿದ್ದಾರೆ. ಹಾ, ಇದು ಮೇನ್ ರೋಡಲ್ಲಿ ಇದ್ದೇನೆ, ನೆಟ್ ಸಿಗ್ತಾ ಇಲ್ಲ ಅನ್ಸುತ್ತೆ. ತುಂಬಾ ಬಿಸಿಲು. ಈಗ ಸುಮಾರು ಹತ್ತು ಗಂಟೆ ಇರ್ಬೋದೇನೋ, ಹತ್ತು ಮುಕ್ಕಾಲ್ ಆಗ್ತಾ ಇದೆ. ವಿಪರೀತ ಬಿಸಿಲಿದೆ. ಹಾ, ಇಂದು ನಾನು ಕುಂಭಮೇಳಕ್ಕೆ ಹೋಗಿದ್ದೆ. ವಾಪಸ್ ಬರ್ತಾ ದಾರಿನಲ್ಲಿ ಆ ಒಂದು ಲೈವ್ ಮಾಡಿದೆ ಅಷ್ಟೇ. ಲೈವ್ ಮಾಡಕ್ ಹಾಗೆ ಇರ್ಲಿಲ್ಲ ನನ್ಗೆ, ಬಿಟ್ಟ, ಹಾಗಾಗಿ ಲೈವ್ ಮಾಡ್ತಾ ಇದ್ದೇನೆ. ಹಾ, ನಾನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇನೆ ಮಾಡೋದು. ಧನ್ಯವಾದಗಳು ನೀವೆಲ್ಲ ಭಾಗವಹಿಸಿದ್ದಕ್ಕೆ. ಶಿವ ಇಲ್ಲ, ಶಿವ ಅಂಗಡಿಲಿದ್ದಾರೆ. ಇಲ್ಲ ಇದು ಹ್ಮ್ ಕರ್ದೆ ನಾನು ಬನ್ನಿ ಅಂತ ಹೇಳಿ, ಇಲ್ಲ ತುಂಬಾ ಕೆಲ್ಸ ಇದೆ, ರಜಾ ಕೊಡಲ್ಲ ಅಂದ್ರು. ಅವ್ರಿಗೆ ರಜೆ ಸಿಗೋದಿಲ್ಲ, ಜವಾಬ್ದಾರಿಗಳು ಜಾಸ್ತಿ ಅಲ್ವಾ. ಇವಾಗ ಕೇಳಿಸಿದ್ದು ಸರಿಯಾಗಿ. ಕುಂಭಮೇಳದಿಂದ ವಾಪಸ್ ಬರ್ತಾ ಇದ್ದೀರಾ, ಗುಡ್ ವಿಡಿಯೋ ಮಾಡಿ ಆಯ್ತಾ, ನಾವು ನೋಡ್ತೇವೆ. ಹಾ, ಖಂಡಿತ ಮಾಡ್ತೇನೆ. ಈಗ ಯಾವ ಊರಿನಲ್ಲಿ ಇದ್ದೀರಿ? ನಾನು ಆಂಧ್ರ ಪ್ರದೇಶದಲ್ಲಿ ಅನಂತಪುರ ಪಕ್ಕ. ಹ್ಮ್ ನಂದಿನಿ ಅವ್ರ ಅನಂತಪುರ ಪಕ್ಕ ಇದೆ. ಯೂಟ್ಯೂಬ್ ಮಾಡಿ ನಿಮ್ಮ ಅಡಿಗೆಗಳನ್ನು ನಾವು ನೋಡೋಣ ನಂದಿನಿ ರೆಡ್ಡಿ ಅವರೇ, ನಿಮ್ಮ ಅಡಿಗೆಗಳನ್ನ ನೋಡೋಣ. ಚಿಂತಾಮಣಿ ಅಲ್ವಾ? ಹ್ಮ್, ನಿಮ್ದು ನೆನಪಿದೆ. ಹಾ, ನಿಮ್ಮ ಅಡಿಗೆಗಳನ್ನ ತೋರಿಸಿ ನಮಗುನು. ಪರವಾಗಿಲ್ಲ, ನೀವು ಒಂದ್ ವಾರಕ್ಕೆ ಒಂದು ವಿಡಿಯೋ ಮಾಡಿ, ಒಂದ್ ಚಾನೆಲ್ ಓಪನ್ ಮಾಡಿ, ವಾರ ಒಂದು ಅಥವಾ ತಿಂಗಳಿಗೆ ಒಂದು ಪರವಾಗಿಲ್ಲ, ಒಂದ್ ಚಾನೆಲ್ ಓಪನ್ ಮಾಡಿ ನಂದಿನಿ ಅವರೇ. ನಿಮ್ಮ ಅಡಿಗೆಯ ರುಚಿಯನ್ನ ನಾವು ನೋಡೋಣ. ಓಕೆ ಅಂತ ಇದ್ದಾರೆ. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು. ನಿಮಿಷ. ಕಿಯಾ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಎದುರುಗಡೆ ಇದು ಇದು ತ್ರಿವೇಣಿಯವರೇ, ತ್ರಿವೇಣಿ ತ್ರಿವೇಣಿಯವರೇ, ನಾನು ಸ್ನಾನವನ್ನ ಮಾಡ್ಕೊಂಡ್ ಬರ್ತಾ ಇದ್ದೇನೆ. ಮಾತಾಡಿ ಅಂತಿದ್ದಾರೆ, ಕೇಳಿಸ್ತಾ ಇಲ್ಲ. ಹಲೋ, ಮಾತಾಡಿ ಅಂತಿದ್ದಾರೆ. ಆ ಚೆನ್ನಾಗಿದ್ದೇನೆ. ಪಾಪ ಕೇಳಿಸ್ತಿಲ್ಲಮ್ಮ ನಾನು ಮಾತಾಡೋದು, ಅದ್ರಲ್ಲಿ ಕೇಳಿಸ್.
ಇಂಟರ್ನೆಟ್ ನಾನು ನೋಡೋದು.
ಆ ಚೆನ್ನಾಗಿದ್ದೇನೆ, ಚೆನ್ನಾಗಿದ್ದೇನೆ ತ್ರಿವೇಣಿ ಅವರೇ.
ಹಾ, ಚೆನ್ನಾಗಿದ್ದೇನೆ, ಚೆನ್ನಾಗಿದ್ದೇನೆ. ಕೇಳಿಸ್ತಾ ಇಲ್ವಾ? ನನ್ ಮಾತು ಕೇಳಿಸ್ತಾ ಇಲ್ಲ? ತಿಂಡಿ ಎಲ್ಲ ಆಗಿದೆಯಾ? ಹಾ, ಆಯ್ತು. ಇನ್ ಆಯ್ತು ಇಂದವ್ರೆ, ಆಯ್ತು, ತಿಂಡಿ ಆಯ್ತು. ಕೇಳಿಸ್ತಾ ಉಂಟು ಅಮ್ಮ. ಹ್ಮ್. ಶಾರದಾ ನಿಮ್ಗೆ. ಶಿವು ಶಿವು ಬಂದ್ರು ನೋಡಿ. ಆ, ಆತ್ಮೀಯ ಸ್ವಾಗತ, ತುಂಬ ಹೃದಯದ ಧನ್ಯವಾದ. ಆ ಶಿವು, ತಿಂಡಿ ಆಯ್ತಾ ಶಿವು? ಆ ಯಶಸ್ವಿಯಾಗಿ ಮುಗಿಸ್ಕೊಂಡು ಬರ್ತಾ ಇದ್ದೇನೆ. ಆಂಧ್ರದಲ್ಲಿದ್ದೇನೆ, ಆಂಧ್ರ ಪ್ರದೇಶಲ್ಲಿ. ಇನ್ನೊಂದು ಇನ್ನೂರು ಕಿಲೋಮೀಟರ್ ಇರ್ಬೋದು. ಹ್ಮ್, ತಿಂಡಿ ಆಯ್ತಾ ಶಿವು? ಹ್ಮ್. ಹಾ, ನಿಮ್ಗೆಲ್ರಿಗೂ ವೈಟಿ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೇಳ್ಕೊಂಡ್ ಬಂದೆ. ಒಂದ್ ಕಾಲ್ ಗಂಟೆ ಮಾಡೋಣ ಅಂತ ಹೇಳಿ ಬಂದೆ. ಕೆಲ್ಸ ಮಾಡ್ಕೊಳ್ತಾ ಇದ್ದೀರಾ ಬೆಳಗ್ಗೆ ಬೆಳಗ್ಗೆ. ಧನ್ಯವಾದ. ಹಾ ಶಿವು, ಬರ್ತೇನೆ. ಬಂದ್ಮೇಲೆ ನನ್ನ ದಟ್ಟಣೆ ಹೇಗಿತ್ತು ಅಂತ ಮಾತ್ರ ಒಂದು ವಿಡಿಯೋ ಹಾಕಿ ಅಷ್ಟೇನೆ. ಇನ್ನು ಹೆಚ್ಚಿನ ಸಮಯನ ಎಕ್ಸ್ಟೆಂಡ್ ಮಾಡಿದರೆ ಬರಬಹುದು. ಜನ ಅಂತೂ ಇದ್ದೇ ಇದ್ದಾರೆ. ಏನಿಲ್ಲ ಅಂದ್ರೂನು, ಜನ ಯಾರು ಇಲ್ಲ ಅಂದ್ರೂನು ಸಾಕಷ್ಟು ಜನ ಇರ್ತಾರಲ್ಲಿ. ಒಂದು ಒಂದು ಸ್ನಾನ ಮಾಡಿ ಬರೋಣ ಅಂತ ಹೇಳಿ ನಿಮ್ ಮನ್ಸಾದ್ರೆ ಹೋಗ್ಬೋದು. ಸ್ವಲ್ಪ ಕಷ್ಟ ಆಗುತ್ತೆ, ತುಂಬಾ ನಡಿಬೇಕು ಅನ್ನೋದು. ಹ್ಮ್ ಅದೊಂದು ಸಮಸ್ಯೆ. ನಡಿಯಕ್ ಶಕ್ತಿ ಇದ್ರೆ ಒಂದ್ ಮೂವತ್ತು ಕಿಲೋಮೀಟ್ರು ನಾವು ನಡಿತೀವಿ ಅನ್ನೋದಾದ್ರೆ ಆರಾಮಾಗಿ ಹೋಗ್ ಬರ್ಬೋದು. ಧನ್ಯವಾದ. ಇಷ್ಟೊತ್ತು ಭಾಗವಹಿಸಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ.
ಹಾ, ತ್ರಿವೇಣಿ ಅವರೇ ಅಂತ ಮಾತಾಡಿಸ್ತಾ ಇದ್ದಾರೆ ಶಿವು. ತಿಂಡಿ ಆಯ್ತಾ ಶಿವು? ಶಿವಣ್ಣ ಬಸ್ಸಲ್ಲಿ ಇದ್ದೀರಾ, ಅಂಗಡಿಯಲ್ಲಿ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ ಇಂದು. ನನ್ನ ಗೆಸ್ ಕರೆಕ್ಟ್ ಆಯ್ತು. ಹಾ ಹೌದು ಹೌದು, ತ್ರಿವೇಣಿ ಅವ್ರು ಗೆಸ್ ಮಾಡಿದ್ರು. ಓ ಕವಿ, ರಾತ್ರಿ ನಿಮ್ಮ ಲೈವ್ ಸ್ವಲ್ಪ ಸಮಯ ವಾಚ್ ಮಾಡಿದೆ, ಲೈಕ್ ಕೂಡ ಕೊಟ್ಟಿದ್ದೇನೆ ಅಂತಿದ್ದಾರೆ. ಹೌದಾ? ಹಾ, ಧನ್ಯವಾದ. ಕವಿ ಸವಿರುಚಿ ಬಂದ್ರು, ಆತ್ಮೀಯ ಸ್ವಾಗತ ಕವಿತಾ ಅವರೇ ಅಂತ ಹೇಳಿ ನಮಸ್ತೆ ಮಾಡ್ತಿದ್ದಾರೆ ಶಿವು. ಇಂದು ನೋಡಿದ್ರಾ ಹೇಗಿತ್ತು ಅಂತಿದ್ದಾರೆ. ಹಾ, ಆತ್ಮೀಯ ಸ್ವಾಗತ ಕವಿ ಸವಿರುಚಿ ಅವರೇ. ನನ್ನ ಲೈವ್ ಅನ್ನು ಸೇಮ್ ಅದೇ ಪ್ರಾಬ್ಲಮ್ ಇತ್ತು ಕವಿ ಅವರೇ, ನಾನು ಅದಕ್ಕೆ ಲೈವ್ ಅನ್ನು ನಿಲ್ಲಿಸಿ ಬಿಟ್ಟಿದ್ದು ಅಂತ. ಹಾ ಹೌದಾ? ಹಾ, ಈಗ ನಾನು ಆಂಧ್ರಪ್ರದೇಶದ ಕಿಯಾ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಲಿ ಇದ್ದೇನೆ. ಅನಂತಪುರ, ಅನಂತಪುರದ ಸಮೀಪ ಕಿಯಾ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಎದುರುಗಡೆ ನಾನು ಲೈವ್ ಮಾಡ್ತಾ ಇದ್ದೇನೆ. ನೀವು ನೋಡ್ತಿದ್ದೀರಾ ಇದೆಲ್ಲ ಕಿಯಾ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ತುಂಬಾ ವಿಶಾಲವಾದ ಜಾಗ, ಐನೂರು ಎಕರೆ ಜಾಗದಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಅಮ್ಮ ವಾಪಸ್, ಹಾ ಅಮ್ಮ ನಾನು ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದೇನೆ. ಯಶಮ್ಮ ಒಳ್ಳೇದಾಗ್ಲಿ ಅಂತಿದ್ದಾರೆ ತ್ರಿವೇಣಿಯವರು. ಧನ್ಯವಾದ ತ್ರಿವೇಣಿಯವರೇ. ಹಾ, ವಾಪಸ್ ಬರ್ತಾ ಇದ್ದೇನೆ. ಹೌದು, ಎಲ್ಲರನ್ನು ನಂಬಬೇಡಿ ಕವಿಯವರೇ. ನನ್ನ ಪೋಸ್ಟ್ ನೋಡಿರಬಹುದು ನೀವು, ನನ್ನ ಲೈವ್ ಆ ಮಾಡಿದ್ದೆ ಅವರು. ಹೌದಾ? ಹಾ, ಸ್ವಲ್ಪ ಹುಷಾರಾಗಿರಿ. ಯೂಟ್ಯೂಬ್ ಅಲ್ಲಿ ತುಂಬಾ ಹುಷಾರಾಗಿರ್ಬೇಕು ಎಲ್ಲಾರುನು. ಸೂಪರ್ ಸಪೋರ್ಟ್ ಅಂತಿದ್ದಾರೆ ಹಿಂದೂ ಮನೆ ವ್ಲಾಗ್ಸ್. ಹ್ಮ್ ಹದಿನೈದು ನಿಮಿಷ ಆಗ್ತಾ ಬಂತು. ಒಳ್ಳೆಯ ನಾಲ್ಕು ಜನ ಸಪೋರ್ಟರ್ಸ್ ಇದು ಪರವಾಗಿಲ್ಲ, ಲೈವ್ ಚೆನ್ನಾಗಿದ್ರೆ ಚಂದ. ಹಾ ಹೌದು, ನಮಗೆ ನಾವು ನಂಬಿರುವಂಥವ್ರು, ನಂಬಿಕೆಗೆ ಅರ್ಹರಾಗಿರುವಂಥವ್ರು ಇಬ್ರು ಮೂರ್ ಜನ ಇದ್ರು ಸಾಕು.
ಹ್ಮ್ ಧನ್ಯವಾದಗಳು. ಇಷ್ಟೊತ್ತು ಭಾಗವಹಿಸಿದ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನನ್ನ ಈ ನೇರ ಮಾತುಕತೆಯನ್ನ ಮುಗಿಸ್ತಾ ಇದ್ದೇನೆ. ತುಂಬ ಧನ್ಯವಾದ. ಹ್ಮ್ ಹೋಗಿ ಬರ್ತೇನೆ, ನಮಸ್ಕಾರ. ಹಾ ಶಿವು, ಬರ್ತೇನೆ.